ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ದೀಪ ಬೆಳಗಿಸುವುದಕ್ಕೆ ಧಾರ್ಮಿಕ ಮಹತ್ವವಿದೆ. ಇದು ವಿಜಯದ ಸಂಕೇತ ಎಂದು ಹೇಳಲಾಗುತ್ತದೆ. ಬೆಳಗ್ಗೆ ಮತ್ತು ಸಂಜೆ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ತುಪ್ಪ ಅಥವಾ ಎಣ್ಣೆಯ ದೀಪಗಳನ್ನು ಹಚ್ಚುವ ಸಂಪ್ರದಾಯವಿದೆ. ದೀಪ ಬೆಳಗಿಸುವ ಕುರಿತು ಕೆಲವು ನಿಯಮಗಳಿವೆ. ದೀಪದಲ್ಲಿ ಉಳಿಯುವ ಸುಟ್ಟ ಬತ್ತಿಯನ್ನು ಏನು ಮಾಡಬೇಕು ಎಂಬುದನ್ನು ತಿಳಿಯಿರಿ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ದೀಪವು ಮಧ್ಯದಲ್ಲಿ ಆರಿಹೋದರೆ ಅದನ್ನು ಮತ್ತೆ ಬೆಳಗಿಸಬಾರದು. ದೀಪದಿಂದ ಉಳಿಯುವ ಬತ್ತಿಯನ್ನು ಸುಡುವುದು ಒಳ್ಳೆಯದೆಂದು ಪರಿಗಣಿಸಲಾಗುವುದಿಲ್ಲ. ದೀಪವನ್ನು ನಂದಿಸಿದರೆ ದೇವರಲ್ಲಿ ಕ್ಷಮೆಯಾಚಿಸಬೇಕು. ದೀಪವನ್ನು ನಂದಿಸಿದರೆ ದೇವರಲ್ಲಿ ಕ್ಷಮೆಯಾಚಿಸ. ದೀಪದಲ್ಲಿ ಉಳಿದ ಬತ್ತಿಯನ್ನು ಎಸೆಯಬಾರದು. ಇದನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕು ಅಥವಾ ನೀರಿನಲ್ಲಿ ಬಿಡಬೇಕು. ಇದಲ್ಲದೆ ಉಳಿದ ಬತ್ತಿಯನ್ನು ಪೂಜಾ ಸಾಮಗ್ರಿ ಸಹಿಸುವ ಸ್ಥಳದಲ್ಲಿ ಇಡಬೇಕು. ಒಂದು ವೇಳೆ ನಿಮಗೆ ಈ ಸೌಲಭ್ಯ ಇಲ್ಲದಿದ್ದರೆ ಉಳಿದ ಬತ್ತಿಯನ್ನು ಒಳ್ಳೆಯ ಕಡೆ ನೆಲದಲ್ಲಿ ಹೂಳಬಹುದು. ದೀಪದಿಂದ ಉಳಿದ ಬತ್ತಿಯನ್ನು ಎಲ್ಲೆಂದರಲ್ಲಿ ಎಸೆದರೆ ಅದು ಜನರ ಪಾದಕ್ಕೆ ಸಿಗಬಹುದು. ಇದು ಅತ್ಯಂತ ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.